ನಮ್ಮೆಚ್ಚಿ ಒಳ್ರ ಬಗ್ಗೆ ಹಗುರವಾಗಿ ಮಾತಾಡಿದವರು ಯಾರು ಮೊದಲು ರಸ್ತೆಯಲ್ಲಿ ಮಾಡ್ತೀನಿ ಮಾಡ್ತೀನಂದವರು ಯಾರು ಮತ್ತು ಅದಕ್ಕೆ ಉತ್ತರ ಕೊಟ್ಟಾರ ತಪ್ಪೇನೈತಿ ಯಾವಾಗಲೂ ಹೆಂಗು ನಾವು ಸವಾಲು ಹಾಕ್ತೀರಿ ಹಂಗೆ ಉತ್ತರ ಸಿಕ್ಕೇ ಸಿಗ್ತದೆ ಉತ್ತರ ಕರ್ನಾಟಕ ಮಂದಿ ನಾವು ಹಾಗೆ ರೀ ಹೆಂಗೆ ಸೂಕ್ಷ್ಮ ಮಾತಾಡೋದು ಗೊತ್ತಿಲ್ಲ ನಮ್ಗೆ ನಾವು ಹಿಂಗೆ ಮಾತಾಡೋರು ಹೌದು ಹಾಗೆ ಐತಿ ನಾವು ಗೋಕಾಕ್ ಹೋದಾಗ ಸತೀಶ್ ಜಾರಕಿಹೊಳಿ ನಾನು ಒಬ್ಬನೇ ಬರ್ತೇನೆ ಅಂತೇಳಿದ್ದೆ ಧೈರ್ಯ ಏನಿದೆ ಇವನು ಒಪ್ಕೊಲಕ್ಕಾಗೋದಲ್ರಿ ನಾವು ಯಾರ ಅಪ್ಪನ್ನೇ ಜೈಲಿಗೆ ಹಾಕೋದನ್ನ ಹೆಂಗೆ ಒಪ್ಕೊಳ್ತೀರ ಅವ್ರ ಅಪ್ಪನದೇ ಡೂಪ್ಲಿಕೇಟ್ ಸಹಿ ಹೇಳಿ ಕಾಂಗ್ರೆಸ್ ಹರಿಪ್ರಸಾದ್ ಮುಖ್ಯಮಂತ್ರಿ ಸಹಿ ಡೂಪ್ಲಿಕೇಟ್ ಮಾಡ್ಯಾರ ಹೇಳೋದಂಥವ್ರು ನಾವು ಸಾಧ್ಯ ಇಲ್ಲ ನಮ್ಮ ಪಕ್ಷ ಹಂಥದಕ್ಕೆ ಅವಕಾಶ ಕೊಡೋದಿಲ್ಲ ಹೈಕಮಾಂಡ್ ಗಂಭೀರವಾಗಿ ತೊಗೋಬೇಕು ಅವರಪ್ಪನ ಸಹಿ ಮಾಡಿದ ತಪ್ಪಿನಿಂದ ಅವರಪ್ಪ ಜೈಲಿಗೆ ಹೋದ ಈಗ ಹೊರಗಟ್ಟೆ ಪೂಜೆ ತಂದಿವ್ರ ಹತ್ರ ಮನೆಯಾಗ ಏ ಸುಮ್ಮ ಕುತ್ಕರೋ ಮುಗಿದಿದೆ ಮುದಿಯಾತಾನ ನಿಮ್ಮ ಮತ್ ಭತ್ತ ಕರ್ತರು ಸಭಾದಾಗ ಅಟ್ಟೆ ಪೂಜೆ ತಂದಿವರು ನಮ್ಮ ಪೂಜೆ ತಂದಿವರು ಕಾಲಿಗೆ ಚಕ್ರ ಕಟ್ಟು ಅಂತ ಹೇಳ್ತಾನೆ ಮನೆಯಾಗ ಅಪ್ಪಾಜಿ ಎಲ್ಲ ಅಪ್ಪಾಜಿ ಅನ್ನೋದಿಲ್ಲ ಅವ್ರ ಅಣ್ಣ ಆತಾರವರು ಹಾಂ ಒಗ್ ಮನ್ಯಾಗ ಒಂದು ಬೇರೆ ಐತಿ ಹೊರಗೆ ಕೂಜಿ ತಂದಿರ ಅಟ್ಟೆ ಮನೆ ಅಲ್ಲಿ ಹೊರಗೆ ಒಳಗಂತರ ಏನೂ ಕಿಮ್ಮತ್ತಿಲ್ಲ ಯಾಕಂದ್ರೆ ಅವರಪ್ಪಂದು ಎಲ್ಲ ಗುರ್ತದ್ದು ಆ ಭಯದಿಂದ ಪಾಪ ಅವರಪ್ಪ ನನ್ನ ಮಗ ಯಡಿಯೂರಪ್ಪ ನಾನು ಸಲಹೆ ಕೊಡ್ತೀನಿ ಅವ್ರೇನು ಭಾಳ ದೊಡ್ಡವ್ರಲ್ಲ ನಾವು ಅವ್ರು ಕೂಡ ಪಾರ್ಟಿ ಕಟ್ಟಿವಿ ನಿಮ್ಮ ಮಗನೂ ಯಾವ ಬಿಡ್ರಿ ಪಕ್ಷ ಕಟ್ಟ್ರಿ ಪಕ್ಷದ ಒಬ್ಬ ನಿಮ್ಗೆ ಕೊಟ್ಟೈತಲ್ಲ ಪಕ್ಷ ಪಾಪ ಬಿ ಬಿ ಶಿವಪ್ಪನವ್ರಿ ಹೆಂಗೆ ನೀವು ಅನ್ಯಾಯ ಮಾಡಿದ್ರಿ ಮಲ್ಲಿಕಾರ್ಜುನ ಅಂತ ದೇವರಂತ ಮನುಷ್ಯ ಅವ್ರಿಗೆ ನೀವು ಅನ್ಯಾಯ ಮಾಡಿದ್ರಿ ಬಿ ಬಿ ಪಾರ್ಟಿಗೆ ಕಾರ್ ಇರಲಿಲ್ಲ ಅದ್ವಾನಿಯವ್ರು ವಾಜಪೇಯಿ ಬಂದ್ರೆ ಬಂದರೆ ಆರದ್ರೆ ಕಾರು ಇವತ್ತು ಬ ಕರ್ನಾಟಕ ಇದ್ದರೆ ಅದು ಬಿ ಬಿ ಶಿವಪ್ಪ ಒಬ್ಬ ದೊಡ್ಡ ಕಾಫಿ ಇಸ್ಟೇಟ್ ಮಾಲೀಕರು ಅವ್ರನ್ನ ಪೂರ್ತಿ ಮನೆಯಾಗಿಟ್ರಿ ನೀವು ನಿಮ್ಮ ಸ್ವಾರ್ಥ ಸಲ ಅದಕ್ಕೆ ಇದನ್ನೆಲೆ ಬಿಡ್ರಿ ಅವರೇ ಆರಾಮ್ ನಿಮ್ಮ ಮೊಮ್ಮಕ್ಕಳೋ ಆಟ ಆಡ್ಕೋದು ಕೊಡ್ರಿ ಈಗ ದುರಾಶೆ ಬಿಡಿ ನಿಮ್ಮ ಮಗ ಅದಕ್ಕೆ ಅರ್ಹನಿಲ್ಲ ಯೋಗ್ಯನಿಲ್ಲ ಯಾವಾಗ ನಿಮ್ಮ ಸಹಿಯೇ ಮಾಡಿ ನಿಮಗೆ ಗುರ್ತಿಲ್ಲಾರದೇ ಅನೇಕ ಫೈಲ್ ಕ್ಲಿಯರ್ ಮಾಡಿದ್ರಿಂದ ನೀವು ಜೈಲಿಗೆ ಹೋಗಿರಿ ಏನೋ ನಿಮ್ಮದು ಒಂದೇನೋ ಕೈಯಾಗಿ ಆಸ್ತಿ ಐತಿ ಅದಕ್ಕೆ ನೀವು ಭಯ ಪಡ್ತೀರ ಅದು ನಿಮ್ಮ ಫ್ಯಾಮ್ಲಿ ಮ್ಯಾಟ್ರು ನೀವು ಪಕ್ಷದ ವಿಷಯ ಬಂದರೆ ನಾವು ಯಾವ ಕಾಲಕ್ಕೂ ವಿಜಯದನ್ನು ಒಗ್ಳೋಕ್ಕೆ ಸಾಧ್ಯ ಇಲ್ಲ ರಮೇಶ್ ಅವರು ಇಡೀ ಕಾರ್ ಇಡೀ ಕರ್ನಾಟಕದಲ್ಲಿ ಯಾವ ಬಿ ಜೆ ಪಿನ ಇಷ್ಟವಂತ ಕಾರ್ಯಕರ್ತರು ಒಪ್ಬೋದಿಲ್ಲ ಕೆಲವೊಂದು ಚೇಲಾಗಳು ಇರ್ತಾವೆ ಅಸ್ತಿತ್ವ ಇಲ್ಲ ನಾನು ಮಕ್ಕಳವರೆಲ್ಲ ಅವ್ರು ಬೆಲೆ ಹಾಕ್ತಾರೆ ಯಾರಿಗೆ ಈಗ ಹೇಳ್ಕೊಂದು ಒಂದು ಎರಡು ಬಿಟ್ಟರೆ ಒಂದು ಎರಡು ಹಂದಿಗಳು ಅದಾವ ಕರ್ನಾಟಕ ಎರಡು ಬಿಟ್ಟರೆ ಯಾರು ಯಾರು ಕೊಡ್ತಾರೆ ನಮ್ಮ ವಿರುದ್ಧ ಆ ವಿಜೇಂದ್ರ ಗುಣಗಾಣಿ ಯಾರು ಮಾಡ್ಲಕ್ಕತ್ತಾರೋ ಎಂದರೆ ಸುನೀಲ್ ಕುಮಾರ್ ರಾಜೀನಾಮೆ ಕೊಟ್ಟಂತ ಸುದ್ದಿ ಐತಿ ಪ್ರಧಾನ ಕಾರ್ಯದರ್ಶಿ ಯಾಕೆ ಇವರ ಒಂದು ಹಿಂದೇನೊಂದು ಗ್ಯಾಂಗ್ ಐತಲ್ಲ ಆ ಗ್ಯಾಂಗು ಇಡೀ ಬಿ ಜೆ ಪಿಯಲ್ಲಿ ಹೊಗಳಬಟ್ಟರೆ ಗ್ಯಾಂಗ್ನಿಂದ ಹಾಳಾಗ್ತಾ ಹಾಳಾಗ್ತಾಯಿದ್ದಾನೆ ಇದು ಅರ್ಥ ತಕ್ಷಣ ಸುನೀಲ್ ಕುಮಾರ್ ಹೆಂಗೆ ನೈತಿಕ ಹೊಣೆ ಹೊತ್ತು ರಾಜ್ ಕೊಟ್ಟನು ಕೊಡಿ ನಾವು ಜಾರಕಿಹೊಳಿಯವರು ನಾವು ಯಾವಾಗಲೂ ಬೆಂಬಲಿಕ್ಕಿರ್ತೀವಿ ಅವ್ರ ಕಷ್ಟ ಸುಖದಾಗ ಯಾವಾಗಲೂ ಇರ್ತೀವಿ